ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕ ಮಾಂತ್ರಿಕ ಕ್ರಿಯೆ ಆಗಿದ್ದಂತಹ ಪಕ್ಷದಲ್ಲಿ ತಲೆನೋವು ಏನು ಬರ್ತಾ ಇರುತ್ತೆ, ಕಣ್ಣು ನೋವು ಏನು ಬರ್ತಾ ಇರುತ್ತೆ, ಮಿದುಳಲ್ಲಿ ನೋವುಗಳೇನಾಗ್ತಾ ಇರುತ್ತೆ, ಕಿವಿನಲ್ಲಿ ಏನು ನೋವು ಆಗ್ತಾ ಇರ್ತವೆ, ಆ ಸಂದರ್ಭದಲ್ಲಿ ಮಾತ್ರೆಗಳು ಕಾರ್ಯವನ್ನು ಮಾಡ್ತಾವ. ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ತಾಂತ್ರಿಕ ಮಾಂತ್ರಿಕ ಕ್ರಿಯಾದಿಗಳೇನಿದಾವೆ ಅವು ನಿಷ್ಕ್ರಿಯವನ್ನಗೊಳ್ತಾವ. ಯಾಕೆಂದರೆ ತಾಂತ್ರಿಕ ಕ್ರಿಯೆ ಅಂದರೆ ಆತ್ಮದ ಸಮಸ್ಯೆ, ಆತ್ಮದ ಚಿಕಿತ್ಸೆಗೆ ಬೇರೆ ಔಷಧಿ, ಆದರೆ ದೇಹದ ಚಿಕಿತ್ಸೆಗೆ ಮಾತ್ರೆ ಔಷಧಿ ಆಗುತ್ತೆ. ಏಕೆಂದರೆ ದೇಹ ಕೂಡ ಭೌತಿಕ ಸ್ವರೂಪವಾಗಿರುತ್ತೆ, ಮಾತ್ರೆ ಕೂಡ ಭೌತಿಕ ಸ್ವರೂಪವಾಗಿರುತ್ತೆ. ಈ ಭೌತಿಕ ಸ್ವರೂಪದ ಮಾತ್ರೆಗಳು ಭೌತಿಕ ಸ್ವರೂಪದ ದೇಹದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾರೆ. ಆದರೆ ತಾಂತ್ರಿಕ ಕ್ರಿಯೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಆತ್ಮದ ಹಾವಳಿಯಾಗಿರುತ್ತೆ. ಆತ್ಮಕ್ಕೆ, ಜೀವಾತ್ಮಕ್ಕೆ ಈ ಮಾತ್ರೆ ಔಷಧಿ ಆಗಲಿಕ್ಕೆ ಆಗೋದಿಲ್ಲ. ಹೀಗಿದ್ದಾಗ ಮತ್ತೆ ತಾಂತ್ರಿಕ ಕ್ರಿಯೆ ಮಾಡಿದಾಗ ತಲೆನೋವೆಲ್ಲ ಬರುತ್ತಲ್ವಾ? ಅಂಥ ಸಂದರ್ಭದಲ್ಲಿ ತಲೆನೋವಿಗೆ ಮಾತ್ರೆ ತಗೊಂಡ್ರೆ ಕಡಿಮೆ ಆಗುತ್ತಾ? ಒಂದಕ್ಕೆ ಮಾತ್ರೆ ತಗೊಂಡ್ರೆ ಕಡಿಮೆ ಆಗುತ್ತೆ, ಹೌದು, ಉತ್ತರವೂ ಹೌದು, ಇಲ್ಲ ಅಂತಾನೂ ಹೌದು. ಯಾವ ಸಂದರ್ಭದಲ್ಲಿ ಮಾತ್ರೆ ತಂತ್ರಕ್ರಿಯೆ ಮಾಡಿದಾಗಲೂ ಕೂಡ ಕಡಿಮೆ ಆಗುತ್ತೆ ಅನ್ನೋದನ್ನು ನೋಡೋಣ. ಯಾವ ಸಂದರ್ಭದಲ್ಲಿ ಜೀವಾತ್ಮಕ್ಕೆ ಆತ್ಮದ ಹಾವಳಿ ತಾಂತ್ರಿಕ ಕ್ರಿಯೆ ಆಗಿರೋದ್ರಿಂದ ಮಾತ್ರೆಗಳು ಕಾರ್ಯ ಮಾಡೋದಿಲ್ಲ ಅನ್ನೋದನ್ನು ನೋಡೋಣ. ಈ ವಿಷಯಗಳು ನಿಮ್ಮಲ್ಲಿ ಇರ್ತಕ್ಕಂಥ ಗೊಂದಲವನ್ನು ನಿವಾರಣೆ ಮಾಡುತ್ತೆ, ಒಂದು ಕ್ಲಾರಿಟಿ ಸಿಗುತ್ತೆ. ಈ ಒಂದು ಸಂಶಯ ಎಂಬತಕ್ಕಂಥದ್ದೇನಿದೆ, ಮಾತ್ರೆ ತಗೊಳ್ಳೋದ್ರಿಂದ ತಾಂತ್ರಿಕ ಕ್ರಿಯೆಗಳು ನಿವಾರಣೆ ಆಗ್ತಾವಾ ಅಥವಾ ತಂತ್ರದಿಂದ ಆಗ್ತಕ್ಕಂಥ ತಲೆನೋವು, ಮಿದುಳಿನ ನೋವು, ಕಣ್ಣಿನ ನೋವುಗಳು ನಿವಾರಣೆ ಆಗ್ತಾವೋ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ನಿಲುವು ನಿಮಗೆ ಸಿಗಲಿದೆ. ಈಗ ತಾಂತ್ರಿಕ ಕ್ರಿಯೆ ಆದಂಥ ಸಂದರ್ಭದಲ್ಲಿ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ನಿವಾರಣೆ ಆಗುತ್ತೆ, ಇದ್ರ ಬಗ್ಗೆ ಹೇಗೆ ಅನ್ನೋದನ್ನು ನೋಡೋಣ. ಈಗ ಮಿದುಳಿಗೆ ಸಂಬಂಧಪಟ್ಟಂತೆ, ಕಣ್ಣಿಗೆ ಸಂಬಂಧಪಟ್ಟಂತೆ ನರಗಳಲ್ಲಿ ಊದುವಿಕೆ ಆಗ್ತಕ್ಕಂಥದ್ದು, ನರಗಳಲ್ಲಿ ಶಕ್ತಿಹೀನತೆ ಆಗ್ತಕ್ಕಂಥದ್ದು, ನರಗಳಲ್ಲಿ ವ್ಯತ್ಯಾಸಗಳು, ಕಾರ್ಯವಿಧಾನ, ರಕ್ತ ಸಂಚಾರ, ಆ ವಾಯುತತ್ವದ ಸಂಚಾರ, ಜಲದ ಸಂಚಾರ ಎಂಬತಕ್ಕಂಥದ್ದು ದೇಹದಲ್ಲಿ ಏನಿದೆ, ಅದರ ಈ ಒಂದು ಸರಬರಾಜು ವ್ಯವಸ್ಥೆ ಏನಿದೆ, ಆ ಸರಬರಾಜು ವ್ಯವಸ್ಥೆಗೆ ಅಡಚಣೆಯನ್ನು ಉಂಟು ಮಾಡಿದ್ರೆ, ಸೆಲ್ಗಳಲ್ಲಿ ಗಾತ್ರ, ದಪ್ಪ ಅಥವಾ ಊದುವಿಕೆಯನ್ನು ಉಂಟು ಮಾಡಿದ್ರೆ, ನೀವು ಮಾತ್ರೆಗಳನ್ನು ತೆಗೆದುಕೊಳ್ತಕ್ಕಂತಹ ಆ ಮಾತ್ರೆಗಳಲ್ಲಿನ ಜೀವಾಣುಗಳು ಏನಿರ್ತಾವೆ ಆ ಊದಿಸ್ತಕ್ಕಂಥದ್ದನ್ನು ಕುಗ್ಗಿಸ್ತಾವೆ. ಈಗ ನಾವು ಹೀಟಿಗೆ ಯಾವುದಾದ್ರೂ ಒಂದು ಧಾನ್ಯನೇ ಹಾಕಿದ್ರು ಅಷ್ಟೇ ಅದು ಒಣಗಿ ಕರ್ಕಲಾಗುತ್ತೆ ಅಥವಾ ಬೆಂದೋಗುತ್ತೆ. ಅದೇ ನೀವು ನೀರಿಗೆ ಹಾಕಿದ್ರೆ ಹಿಗ್ಗುತ್ತೆ ಮತ್ತು ಬೇಯಿಸಿದ್ರೆ ಊದುತ್ತೆ. ಅಂದರೆ ಕ್ರಿಯೆಗಳು ನಡೀತಾವೆ ಅಂತ ಅರ್ಥ. ಹಾಗೆಯೇ ಮಾತ್ರೆಗಳಲ್ಲಿ ಇರ್ತಕ್ಕಂಥ ಜೀವಾತ್ಮಗಳು ಯಾವಿರ್ತಾವೆ, ತಾಂತ್ರಿಕ ಕ್ರಿಯೆ ಮೂಲಕ ಆತ್ಮ ಸೇರ್ಕೊಂಡಿದ್ದಂತಹ ಪಕ್ಷದಲ್ಲೂ ಅದಕ್ಕೆ ಸಂಬಂಧಪಟ್ಟಂತೆ ಆ ಬಲವಂತವಾದಂತಹ ಊದಿಸುವುದಕ್ಕಾಗಿ, ಮಿದುಳಿನ ನರಮಂಡಲಗಳನ್ನು ಊದಿಸೋದಕ್ಕಾಗಿ, ಕಣ್ಣಿನ ನರಮಂಡಲಗಳನ್ನು ಊದಿಸೋದಕ್ಕಾಗಿ ಆ ಒಂದು ಸೆಲ್ಗಳೇನಿರ್ತಾವೆ ಕಣ್ಣುಗಳಿಗೆ ದೃಷ್ಟಿಗೆ ಸಂಬಂಧಪಟ್ಟಂತೆ ಮತ್ತು ತಲೆ ಮಿದುಳಿಗೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡ್ತಕ್ಕಂಥ ಸೆಲ್ಗಳೇನಿರ್ತಾವೆ, ಆ ಸೆಲ್ಗಳಿಗೆ ಔಷಧಿಯ ರೂಪವಾಗಿ ನೀವು ತೆಗೆದುಕೊಳ್ತಕ್ಕಂಥ ಮಾತ್ರೆಗಳೇನಿದೆ ಶಕ್ತಿಯನ್ನು ಕೊಡ್ತಾವೆ. ಆಗ ಊದತಕ್ಕಂತಹ ಕ್ರಿಯಾವಿಧಾನ ಏನಿದೆ ಅದನ್ನು ತಡೆಗಟ್ಟತಕ್ಕಂಥದ್ದು ಆಗತ್ತೆ. ಆತ್ಮಗಳು ನಿಮಗೆ ವ್ಯತಿರಿಕ್ತ ಆಹಾರವನ್ನು ಕೊಟ್ಟಿರ್ತಾರೆ, ವ್ಯತಿರಿಕ್ತ ಆಹಾರ ಸೇವನೆಯನ್ನು ಮಾಡುವಂತ ಮಾಡಿರ್ತಾರೆ. ಆ ಸೇವನೆ ಕಾರಣದಿಂದ ನಿಮ್ಮ ಭೌತಿಕ ದೇಹದ ಮೇಲೆ ಪರಿಣಾಮ ಬಿದ್ದಿರುತ್ತೆ. ಅದಕ್ಕೋಸ್ಕರ ಮನುಷ್ಯನಿಗೆ ಕಣ್ಣು ನೋವು, ತಲೆನೋವು, ಈ ಒಂದು ಕಿವಿ ನೋವಾಗಿರ್ಬೋದು, ಹಲ್ಲುಗಳಲ್ಲಿ ನೋವಾಗಿರ್ಬೋದು, ಕುತ್ತಿಗೆ ಮೇಲ್ಭಾಗದ ನೋವುಗಳ ಬಗ್ಗೆ ನಾನು ಹೇಳ್ತಾ ಇರೋದು ಆಗ್ತಾ ಇರುತ್ತೆ. ಅಂಥ ಸಮಸ್ಯೆಗಳು ಆಗ್ತಾ ಇರುತ್ತೆ. ಆ ಸಮಯದಲ್ಲಿ ನೀವು ಮಾತ್ರೆಗಳನ್ನು ತೆಗೆದುಕೊಂಡ್ರೆ ಆಹಾರದ ಕಾರಣ ವ್ಯತಿರಿಕ್ತವಾಗಿ ಊದುವುದು ಆಗಿದ್ರೆ, ಬಾಧೆಗೊಳಗಾಗ್ತಕ್ಕಂಥದ್ದು ಆಗಿದ್ರೆ, ಕಿವಿಗೆ ತಣ್ಣಗೆ ಗಾಳಿ ಬೀಸಿ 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 ಆ ರೀತಿಯಾಗಿ ಆಗ್ತಕ್ಕಂಥದ್ದು. ಈಗ ನೀವು ಆಹಾರನೇ ತಗೋಬೇಕಂತಿಲ್ಲ, ಯಾವ್ದಾದ್ರು ಒಂದು ಶೀತ ವಾತಾವರಣಕ್ಕೆ ಹೋದ್ರಿ, ಸದಾ ಒಂದು ಸಂಚಾರವನ್ನು ಮಾಡ್ತಾ ಇದ್ರಿ, ನಿಮ್ಮ ಸ್ವಂತ ವೆಹಿಕಲ್ಲೋ ಅಥವಾ ಬಸ್ಸೋ ಬೇರೆ ಯಾವುದೋ ಒಂದು ವಿಧಾನದಲ್ಲಿ ನೀವು ಪ್ರವಾಸವನ್ನು ಮಾಡ್ತಾನೆ ಇದ್ರಿ, ಪ್ರವಾಸ ಅನ್ನೋದಕ್ಕಿಂತ ತಿರುಗಾಡ್ತಾನೆ ಇದ್ರಿ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ವೃತ್ತಿಗಾಗಿ, ಕೆಲಸಕ್ಕಾಗಲಿ, ವ್ಯಾಪಾರಕ್ಕಾಗಲಿ, ಯಾವುದೋ ಒಂದು ಕಾರ್ಯಕ್ಕಾಗಿ ನೀವು ತಿರುಗಾಡ್ತಾ ಇದ್ರಿ ಅಂತ ಇಟ್ಕೊಂಡ್ರು, ಅಂಥ ಸಂದರ್ಭದಲ್ಲಿ ಗಾಳಿ ನಿಮ್ಮ ಕಿವಿಯ ಮೂಲಕ ಹಾದು ಹೋದ್ರೂ ಕೂಡ ಅದು ಆತ್ಮದ ಒಂದು ಕುಟಿಲತೆಯೇ ಇರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಮಿದುಳಿನ ನರಮಂಡಲಗಳು ಊದ್ತಕ್ಕಂಥದ್ದು, ಕಣ್ಣಿನ ನರಮಂಡಲಗಳು ಊದ್ತಕ್ಕಂಥದ್ದು, ತಲೆ ನೋವು ಬರ್ತಕ್ಕಂಥದ್ದು, ಈ ಒಂದು ಭಾಗ ಏನಿದೆ ಇದು ಎಲ್ಲ ಕನೆಕ್ಟಿವಿಟಿ ಇರುತ್ತೆ. ಈ ಹುಬ್ಬುಗಳು ನೋವು ಬರ್ತಕ್ಕಂಥದ್ದಾಗುತ್ತೆ. ಆಗ ನೀವು ಮಾತ್ರೆಯನ್ನು ತೆಗೆದುಕೊಂಡ್ರೆ ಶಮನ ಆಗತ್ತೆ. ಯಾಕೆ, ವಾತಾವರಣದ ಪ್ರಕೃತಿ ಆತ್ಮಗಳಿಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ವಾತಾವರಣದ ವ್ಯತಿರಿಕ್ತ ಪರಿಣಾಮ ಈ ಮನುಷ್ಯನ ಭೌತಿಕ ದೇಹದ ಮೇಲೆ ಬಿದ್ದೇ ಬೀಳುತ್ತೆ. ನೀವು ಮಳೆಯಲ್ಲಿ ನೆಂದ್ರೆ ಶೀತ ಆಗುತ್ತೆ, ಬೇಸಿಗೆನಲ್ಲಿ ಒಣಗಿದ್ರೆ ಬೆವರು ಬರುತ್ತೆ, ಶರೀರ ಶುಷ್ಕವಾಗುತ್ತೆ, ಚಳಿಗಾಲದಲ್ಲಿದ್ರೆ ಕುಗ್ಗುತ್ತೆ, ರಕ್ತ ಒಂದು ರೀತಿಯಾಗಿ, ಶರೀರ ಒಂದು ರೀತಿಯಾಗಿ ಬಿಸಿ ಇದ್ದಂತಹ ಪಕ್ಷದಲ್ಲೂ ಚಳಿ ಹೆಚ್ಚಾದಂಥ ಪಕ್ಷದಲ್ಲಿ ಮನುಷ್ಯ ಕೃಶವಾಗ್ತಾನೆ, ಸಣ್ಣ ಆಗ್ತಾನೆ, ರೋಗಗಳಿಗೆ ತುತ್ತಾಗ್ತಾನೆ. ಅಂದ್ರೆ ಪರಿಸರ ವ್ಯತಿರಿಕ್ತ ಪರಿಣಾಮವನ್ನ ಈ ದೇಹಕ್ಕೆ ನೀಡುತ್ತೆ. ಎಷ್ಟು ಇದು ಅಬ್ಸರ್ವ್ ಮಾಡ್ಲಿಕ್ಕೆ ಸಾಧ್ಯ ಇರುತ್ತೆ, ಶಕ್ತಿಯನ್ನ ಪಡ್ಕೊಂಡು ನಿಯಂತ್ರಿಸ್ಕೊಳ್ಳಿಕ್ಕೆ ಸಾಧ್ಯ ಇರುತ್ತೆ. ಅದಕ್ಕಿಂತ ಹೆಚ್ಚಿನ ವ್ಯತಿರಿಕ್ತ ಪರಿಣಾಮ ಪರಿಸರದಲ್ಲಿದ್ರೆ ಆಗ ದೇಹ ಹಾಳಾಗುತ್ತೆ. ಅದಕ್ಕೆ ಆತ್ಮ ಇಲ್ಲದಿದ್ದಂತಹ ಪಕ್ಷದಲ್ಲೂ ಕೂಡ ದೇಹ ಹಾಳಾಗುತ್ತೆ. ಯಾವಾಗ ಆತ್ಮ ಇರುತ್ತೆ ಅಂತಹ ಸಂದರ್ಭದಲ್ಲಿ ಈ ತರದ ಆಚರಣೆಯನ್ನ ಮಾಡಿಸಿದ್ರೆ, ಮಿದುಳಿಗೆ ಮನಸ್ಸಿಗೆ ಆ ಥರ ವಿಷಯಗಳನ್ನ ಕೊಟ್ಟು ಆಚರಣೆಯನ್ನ ಮಾಡಿಸಿದ್ರೆ ಆಗ ದೇಹ ಬಾಧೆಗೊಳಗಾಗಿರುತ್ತೆ. ಆಗ ನೀವು ಮಾತ್ರೆಗಳನ್ನ ತಗೊಳ್ಳೋದ್ರಿಂದ ದೇಹ ಒಂದು ಸುಸ್ಥಿತಿಗೆ ಬರುತ್ತೆ. ತಲೆನೋವು ಬಾಧೆಗಳಿದ್ರೆ ಕಡಿಮೆ ಆಗುತ್ತೆ. ಯಾವ ಸಮಯದಲ್ಲಿ ತಾಂತ್ರಿಕ ಕ್ರಿಯೆ ಆದಾಗ ಅಥವಾ ಆತ್ಮಗಳು ಇದ್ದಾಗ ಈ ಮಾತ್ರೆಗಳು ಕಾರ್ಯವನ್ನ ಮಾಡಲ್ಲ ಅನ್ನೋದನ್ನ ನೋಡೋಣ. ನೀವು ಮನೆಯಲ್ಲೇ ಇದ್ರಿ, ನಾನು ಮೊದಲೇ ವಿಡಿಯೋದಲ್ಲಿ ಹೇಳ್ದಂತೆ ಯಾವುದೇ ಒಂದು ಪ್ರವಾಸ ಮಾಡಲಿಲ್ಲ, ವ್ಯತಿರಿಕ್ತ ದೇಹಕ್ಕೆ ಬಾಧೆಗಳು ಆಗಲಿಲ್ಲ, ಆಹಾರ ಸೇವನೆ ಕೂಡ ನೀವು ಮಾಡಲಿಲ್ಲ. ಆ ಸಂದರ್ಭದಲ್ಲಿ ದುಷ್ಟ ಆತ್ಮಗಳ ಕೆಟ್ಟ ವಾಯುತತ್ವವೇ ಏನಿರುತ್ತೆ, ಆ ಕೆಟ್ಟ ವಾಯುತತ್ವ ನಿಮ್ಮ ಮಿದುಳಿನ ನರಮಂಡಲದ ಈ ವ್ಯವಸ್ಥೆಯೊಳಗೆ, ಕುತ್ತಿಗೆ ಮೇಲ್ಭಾಗದ ವ್ಯವಸ್ಥೆಯೊಳಗೆ ಸೇರ್ಕೊಂಡ್ರೆ ಆಗ ನಿಮ್ಮ ಸಕಾರಾತ್ಮಕ ಸೆಲ್ಗಳೇ ಆ ಮೂಲದಿಂದಾನೇ ಅಶುದ್ಧವಾಗ್ತಾ ಹೋಗ್ತಾವೆ, ಕೆಟ್ಟ ವಾಯುತತ್ವಗಳಿಗೆ ಒಳಗಾಗ್ತಾ ಹೋಗ್ತಾವೆ. ಯಾವಾಗ ಕೆಟ್ಟ ವಾಯುತತ್ವಗಳಿಗೆ ಒಳಗಾಗ್ತಾ ಹೋಗ್ತಾವೆ, ನಿಮ್ಮ ಸೆಲ್ಗಳೇ ಕೆಟ್ಟ ವಾಯುತತ್ವಕ್ಕೆ ಬಲಿಯಾಗ್ತಾವೆ. ಆ ಸಂದರ್ಭದಲ್ಲಿ ನಿಷ್ಕ್ರಿಯವಾಗ್ತಾವೆ, ಶಕ್ತಿಹೀನತೆ ಆಗ್ತಾವೆ, ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ, ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗೋದಿಲ್ಲ, ಆಗ ದೃಷ್ಟಿಗಳು ಸರಿಯಾಗಿ ಕಾಣೋದಿಲ್ಲ, ತಲೆನೋವು ವಿಪರೀತ ಆಗುತ್ತೆ, ಮಿದುಳಿನ ಕಾರ್ಯಗಳು ಆಗೋದಿಲ್ಲ, ಆಗಲೂ ಕೂಡ ಮಿದುಳಿನ ನೋವು ವಿಪರೀತ ಆಗುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಮಾತ್ರೆಗಳನ್ನು ತೆಗೆದುಕೊಂಡರೂ ಕೂಡ ಆ ಸಮಯಕ್ಕೆ ಸ್ವಲ್ಪ ಏನೋ ಒಂದು ಹಂಗಾಗ್ಬೋದಷ್ಟೆ, ಆದರೆ ತಲೆನೋವು ನಿವಾರಣೆ ಆಗೋದಿಲ್ಲ. ಯಾವಾಗ ಕಲುಷಿತ ಕೆಟ್ಟ ಆತ್ಮಗಳು ದೇಹದೊಳಗಡೆಯೇ ಸೇರಿ ನಿಮ್ಮನ್ನ ನಿಯಂತ್ರಿಸಿ ಅವುಗಳ ಕೆಟ್ಟ ವಾಯುತತ್ವವನ್ನು ನಿಮ್ಮ ಸೆಲ್ಗಳಿಗೆ ಹರಡ್ತಾನೇ ಇದ್ರೆ, ನಿಮ್ಮ ಸೆಲ್ಗಳು ಒಂದು ಅಂತಹ ಒಂದು ಪರಿಸ್ಥಿತಿನಲ್ಲಿ, ಇಕ್ಕಟ್ಟಿನ ಪರಿಸ್ಥಿತಿನಲ್ಲೇ ಆದರೂ ಸರಿ, ಈಗ ನೀವು ಯಾವುದೋ ಒಂದು ದಾರಿನಲ್ಲಿ ಹೋಗ್ತಾ ಇದ್ರಿ, ಅಲ್ಲಿ ಹೊಗೆ ಹೊಗೆ ಯಾವುದೋ ಒಂದು ಕೆಟ್ಟ ವಸ್ತುಗಳನ್ನು ಸುಡ್ತಾ ಇದ್ದಾರೆ, ಎಂಥದ್ದು ಬೇಡದ ವಸ್ತುಗಳನ್ನು ಸುಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನೀವು ಹೋಗ್ಲೇಬೇಕಾಯ್ತು. ಆ ಹೊಗೆ ಹೊಗೆ ಆಗ ನೀವು ಬೇಕು ಅಂದ್ರೂ ಬೇಡ ಅಂದ್ರೂ ಹೊಗೆ ತಡ್ಕೊಳ್ಳಿಕ್ಕಾಗೋದಿಲ್ಲ, ಅದು ದುಷ್ಪರಿಣಾಮ ಬೀರುತ್ತೆ. ಹಾಗೆ ದೇಹಕ್ಕೆ ಸೇರ್ಕೊಂಡ್ಮೇಲೆ ನಿಮ್ಮ ಸೆಲ್ಗಳ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇರ್ತವೆ. ಅವಾಗ ಸೆಲ್ಗಳು ಆ ಔಷಧಿಯನ್ನು ಕೂಡ ಸ್ವೀಕರಿಸಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗೋದಿಲ್ಲ, ಶಕ್ತಿಯುತ ಆಗ್ಲಿಕ್ಕಾಗೋದಿಲ್ಲ, ಅಷ್ಟು ಬಾಧೆಗೆ ಒಳಗಾಗ್ತಾ ಇರ್ತವೆ. ಯಾಕೆಂತಂದ್ರೆ ಮುಕ್ತಾಯ ಆಗೋದಿಲ್ಲ, ದೂಷಿತ ವಾಯುತತ್ವ ಮುಕ್ತಾಯ ಆಗೋದಿಲ್ಲ, ಯಾವಾಗಲೂ ಇದ್ದೇ ಇರುತ್ತಲ್ಲ. ಅವು ದೂಷಿತ ನೀವು ಉಸಿರಾಡ್ದಂತೆ ಉಸಿರಾಡ್ದಂತೆ ಅವುಗಳು ಕೂಡ ವಾಯು ಸೇವನೆಯನ್ನು ಮಾಡ್ತವೆ. ನಿರಂತರವಾಗಿ ದೂಷಿತ ವಾಯುತತ್ವ ಇನ್ನೂ ಹೆಚ್ಚೆಚ್ಚು ಶಕ್ತಿಯನ್ನು ಹೊಂದುತ್ತಾನೆ ಇರುತ್ತೆ ದೇಹಕ್ಕೊಮ್ಮೆ. ಆಗ ಮಾತ್ರೆಗಳು ಕಾರ್ಯವನ್ನ ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆತ್ಮಗಳಿಗೆ, ಕೆಟ್ಟ ಆತ್ಮಗಳಿಗೇನೆ ಚಿಕಿತ್ಸೆ ಮಾಡಬೇಕಾಗತ್ತೆ, ಕೆಟ್ಟ ಆತ್ಮಗಳ ಸಮಸ್ಯೆಗಳನ್ನೇ ನಿವಾರಣೆ ಮಾಡಬೇಕಾಗತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಮಾತ್ರೆಗಳು ಕಾರ್ಯವನ್ನ ಮಾಡೋದಿಲ್ಲ. ಈ ಒಂದು ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಆ ಕೆಟ್ಟ ವಾಯುತತ್ವ ನಿಮ್ಮ ದೇಹದಾದ್ಯಂತ ಹರಡಿದ್ರೆ, ತಲೆಯಾದ್ಯಂತ ಹರಡಿದ್ರೆ, ಈ ಧೂಪದ ಪೌಡರ್ ಏನಿದೆ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಏನಿದೆ, ಇದರಲ್ಲಿ ಸಕಾರಾತ್ಮಕ ವಾಯುತತ್ವ, ದೈವಿಕ ಅಂಶ, ಶಕ್ತಿ ಇರುತ್ತೆ. ಆ ಸ್ಮೆಲ್ಲನ್ನು ನೀವು ತೆಗೆದುಕೊಳ್ಳೋದ್ರಿಂದ ಆ ದೂಷಿತ ವಾಯುತತ್ವ ಅದರಲ್ಲಿ ಇರ್ತಕ್ಕಂಥ ಸೆಲ್ಗಳು ನಷ್ಟವಾಗ್ತಾ ಹೋಗ್ತವೆ. ಆಗ ಮಾತ್ರ ನಿಮ್ಮ ಮಿದುಳು, ಕಣ್ಣು, ಆ ಬುದ್ಧಿಯನ್ನು ನಿಯಂತ್ರಣದಲ್ಲಿ ನೀವು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಆ ದೂಷಿತ ವಾಯುತತ್ವ ಅಂದರೆ ಕೆಟ್ಟ ಆತ್ಮಗಳು ಏನಿದ್ದಾವೆ, ಕೆಟ್ಟ ವಾಯುತತ್ವವನ್ನು ಹೊಂದಿ ಅವು ಪದೇ ಪದೇ ನೀವು ಉಸಿರಾಡುವ ಕಾರಣದಿಂದ ಉಸಿರು ಸೇವನೆಯನ್ನು ಮಾಡಿ ಕೆಟ್ಟ ವಾಯುತತ್ವದ ಶಕ್ತಿಯನ್ನು 1ಕ್ಕಿಂತ 10 ಪಟ್ಟು, 10ಕ್ಕಿಂತ 100 ಪಟ್ಟು ಆತ್ಮದ ಆ ದುಷ್ಟ ಆತ್ಮದ ಸೆಲ್ಗಳೇನಿರ್ತಾವೆ ಅವು ಅಭಿವೃದ್ಧಿಯನ್ನು ಹೊಂದ್ತಾ ಇರ್ತಾವೆ, ಹೆಚ್ಚಾಗ್ತಾ ಇರ್ತಾವೆ. ಆ ಕಾರಣದಿಂದ ದೇಹದಾದ್ಯಂತ ದೂಷಿತ ವಾಯುತತ್ವ ಹೆಚ್ಚಾಗುತ್ತೆ. ಆಗ ಮನುಷ್ಯನ ಸ್ವಂತ ಜೀವಾತ್ಮ ಬಾಧೆಗೊಳಗಾಗುತ್ತೆ, ಕಾರ್ಯವೈಖರಿಯನ್ನು ಮಾಡ್ಲಿಕ್ಕಾಗೋದಿಲ್ಲ, ಆಹಾರ ಜೀರ್ಣ ಆಗೋದಿಲ್ಲ, ನಿದ್ದೆ ಬರೋದಿಲ್ಲ, ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಆ ಕರ್ಮೇಂದ್ರಿಯಗಳೇ ಏನಿದ್ದಾವೆ ಆ ಕರ್ಮೇಂದ್ರಿಯಗಳು ಶಕ್ತಿಹೀನತೆಗೆ ಒಳಗಾಗಿ ಜೀವನವೇ ಹಾಳಾಗ್ತಕ್ಕಂಥ ನಷ್ಟ ಸ್ಥಿತಿಗೆ ಬರುತ್ತೆ. ಈಗ ಎಷ್ಟೆಷ್ಟು ಜನ ತಾಂತ್ರಿಕ ಮಾಂತ್ರಿಕ ಬಾಧೆಗಳಿಂದ ಒಳಪಟ್ಟಿದ್ದಾರೆ, ಹಾನಿಗೊಳಗಾಗಿದ್ದಾರೆ. ಹೀಗೇನೆ ಈಗ ಹೇಗೆ ಕುತ್ತಿಗೆನಲ್ಲಿ ಕುತ್ತಿಗೆ ಮೇಲ್ಭಾಗದಲ್ಲಿ ತಲೆನೋವು ಇತ್ಯಾದಿ ಸಮಸ್ಯೆ ಬಂತು, ಹಾಗೆ ದೇಹದ ಅನ್ಯ ಅಂಗಾಂಗಗಳಲ್ಲೂ ಕೂಡ ಆ ಅಂಗಾಂಗಗಳಿಗೆ ಕಾರ್ಯವೈಖರಿಗೆ ಶಕ್ತಿಗೆ ಅನುಗುಣವಾಗಿ ಆ ಥರದ ಸಮಸ್ಯೆಗಳು ಆತ್ಮಗಳು ಉಂಟು ಮಾಡ್ತಾವೆ. ದೂಷಿತ ವಾತಾವರಣ, ದೂಷಿತ ರಕ್ತವನ್ನು ಉಂಟು ಮಾಡ್ತಾವೆ. ಕೆಟ್ಟ ಕೆಟ್ಟ ವಾಯುತತ್ವ ಸೇರ್ಕೊಂಡ ನಂತರ ನರಗಳಲ್ಲೇ ಅವು ಸಂಚಾರವನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರೆ ಅದಕ್ಕೆ ಸಮಯ ಬೇಕಾಗುತ್ತೆ. ಒಂದು 3 ತಿಂಗಳು 6 ತಿಂಗಳು ಹೀಗೆ ಸಮಯ, ಅಷ್ಟು ದೀರ್ಘಕಾಲ ಸಮಯ ಆ ಮನುಷ್ಯನ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ರಕ್ತ ಕಲುಷಿತವಾಗುತ್ತೆ. ರಕ್ತ ಕಲುಷಿತವಾಗೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗೋದು, ಕಿಡ್ನಿ ಫೇಲ್ಯೂರ್ ಆಗೋದು, ಅಥವಾ ಈಗ ಹೆಣ್ಮಕ್ಳಿಗೆ ಗರ್ಭಕೋಶಗಳೇನಿರುತ್ತೆ ಅವು ಫೇಲ್ಯೂರ್ ಆಗೋದು, ಇನ್ನು ಹಲವಾರು ರೋಗ ರುಜಿನ ಸಮಸ್ಯೆ ಏನು ಬರ್ತಾವೆ ದೇಹದಲ್ಲಿ, ಆ ಥರದ ದೇಹದಲ್ಲಿ ಸಮಸ್ಯೆಗಳು ಉತ್ಪನ್ನವಾಗಿ ಆಗ ದೇಹದ ಅಂಗಾಂಗಗಳು ನಷ್ಟಗೊಳ್ತಕ್ಕಂಥದ್ದು ಆಗುತ್ತೆ. ಅದಕ್ಕೆ ಹೇಳ್ತಾರೆ, ಓ ಆತ್ಮಗಳು ಮಾಡ್ತಾವೆ ಹೀಗೆ, ದೇಹದ ಅಂಗಾಂಗಗಳು ಹೀಗಾಗ್ತವಂತ ಗೊತ್ತಿರೋದಿಲ್ಲ. ಆತ್ಮದ ದುಷ್ಟ ವಾಯುತತ್ವ ಏನಿದೆ, ಕೆಟ್ಟ ವಾಯುತತ್ವ ಏನಿದೆ, ಕೀಟಾಣುಗಳಿಂದ ಕೂಡಿರುತ್ತೆ. ಬ್ಯಾಕ್ಟೀರಿಯಾ, ಶಿಲೀಂಧ್ರ, ವೈರಸ್ ಇವೆಲ್ಲ ಏನಿರ್ತವೆ ಅವು ಕೆಟ್ಟ ಕೆಟ್ಟ ವೈರಸ್ ಆಗಿರ್ತವೆ. ಸಕಾರಾತ್ಮಕ ವೈರಸ್ಗಳು ಏನಿರ್ತವೆ ನಮ್ಮ ದೇಹದಲ್ಲಿ ಅವುಗಳನ್ನು ಕೊಲ್ತಾವೆ. ಆ ಕಾರಣದಿಂದ ರಕ್ತ ಅಶುದ್ಧವಾಗೋದು, ಆ ಅಶುದ್ಧವಾದ ನಂತರ ದೇಹದಲ್ಲಿನ ಅಂಗಾಂಗಗಳು ರೋಗ ರುಜಿನಿಗೆ ತುತ್ತಾಗಿ ಸಮಸ್ಯೆ ಬಾಧೆಗಳನ್ನು ಉಂಟು ಮಾಡಿ ಮನುಷ್ಯನ ಆಯಸ್ಸಿಗೆ ಕಂಟಕವಾಗ್ತವೆ. ಈ ರೀತಿಯಾಗಿ ಮಾತ್ರೆಗಳು ಯಾವಾಗ ಕೆಲಸ ಮಾಡ್ತಾವೆ, ಯಾವಾಗ ಕೆಲಸ ಮಾಡಲ್ಲ ಅನ್ನೋದನ್ನು ನೀವು ತಿಳ್ಕೊಂಡ್ರಿ. ದೇಹದ ಎಲ್ಲ ಅಂಗಾಂಗಗಳಿಗೂ ಕೂಡ ಇದು ಹೋಲಿಕೆ ಆಗುತ್ತೆ. ವಿಷಯ ಕೇವಲ ತಲೆನೋವಿಗೆ ಮಾತ್ರ ಅಲ್ಲ, ಅನ್ಯ ಸಮಸ್ಯೆಗಳಿಗೂ ಕೂಡ ಇದು ಹೋಲಿಕೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ನೀವು ಸ್ಮೆಲ್ ತಗೊಳ್ಳೋದ್ರ ಜೊತೆಗೆ ಜೊತೆಗೆ ಮನೆಗೆ ಕಿಟಕಿ ಬಾಗಿಲು ತೆಗೆದು ಬೆಳಗ್ಗೆ ಸಾಯಂಕಾಲ ಹರಡಿ ಇಡೀ ನಿಮ್ಮ ಕುಟುಂಬವನ್ನು ಪ್ರೊಟೆಕ್ಟ್ ಮಾಡ್ಬೋದು, ಮನೆಯನ್ನು ಪ್ರೊಟೆಕ್ಟ್ ಮಾಡ್ಬೋದು. ತಂತ್ರಮಂತ್ರ ಬಾಧೆಗಳಾದರೂ ಕೂಡ ದಾಳಿಯಾಗೋದಿಲ್ಲ. ಅಷ್ಟರ ಮಟ್ಟಿಗೆ ನಿಮ್ಮ ಮೇಲೆ ದುಷ್ಪ್ರಭಾವವನ್ನು ಮಾಡೋದಕ್ಕೆ 100ರಿಂದ 75% 80%ನೇ ಧೂಪದ ಪೌಡರ್ನ ಹಾಕೋದ್ರಿಂದ ಅವು ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ. ಮಾರಣಕ್ರಿಯೆ, ತಾಂತ್ರಿಕ ವಶೀಕರಣ, ವಿದ್ವೇಷಣೆ, ಜಗಳವನ್ನು ತಂದಾಕ್ತಕ್ಕಂಥದ್ದು, ಉಚ್ಚಾಟನೆ ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು ಇತ್ಯಾದಿ ಏನೇನು ಕ್ರಿಯೆಗಳಾಗಿರ್ತಾವೆ.
ನಿಮ್ಮನ್ನೇ ಕುಟುಂಬದಿಂದ ಉಚ್ಚಾಟನೆ ಮಾಡಬೇಕು. ನಿಮ್ಮ ತಂದೆ ಮಕ್ಕಳೇ, ಮನೆ ಕುಟುಂಬದವರೇ, ಸ್ನೇಹಿತರೇ, ಅವರೇ ಉಚ್ಚಾಟನೆ ಆಗಬೇಕು. ಈ ಥರದ ಅಂದರೆ ದೂರ ಆಗಬೇಕು, ಒಂದು ಬೇರ್ಪಡಿಸ್ತಕ್ಕಂಥದ್ದು. ಇಂಥ ಕಾರ್ಯಗಳೇನು ಮಾಡ್ತಾರೆ ಅದನ್ನು ನೀವು ಧೂಪದ ಪೌಡ್ರು ಇತ್ಯಾದಿ ಹಾಕೊಳ್ಳೋದ್ರಿಂದ ಎಲ್ಲ ರೀತಿಯಾದಂಥ ತಾಂತ್ರಿಕ ಕ್ರಿಯೆಯಿಂದ ಪ್ರೊಟೆಕ್ಟ್ ಮಾಡ್ಕೋಬೋದು. ಆದರೆ ದೋಷಗಳೇನಿರ್ತವೆ ಅದಿದ್ದರೆ ದೈವಿಕ ಲೆಕ್ಕಾಚಾರಗಳಿದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ನಿಮ್ಮ ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ ಸಂಖ್ಯಾಶಾಸ್ತ್ರ ಇದನ್ನೆಲ್ಲ ಕೇಳಿಸ್ಕೊಳ್ಳಿ. ದೋಷಗಳಿದ್ದರೆ ಅದನ್ನು ಫೈಂಡ್ ಔಟ್ ಮಾಡ್ಕೊಂಡು ಅದನ್ನು ಗುರುತಿಸಿ ನಿವಾರಣೆ ಕೂಡ ಅವಶ್ಯವಾಗಿ ಮಾಡ್ಕೋಬೇಕು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ, ಹೋಟೆಲ್ಗಳಲ್ಲಿ, ಉದ್ಯಮಗಳಲ್ಲಿ, ದಿನಸಿಗಳಲ್ಲಿ, ಬಟ್ಟೆ ವ್ಯಾಪಾರ, ಚಿನ್ನ ಬೆಳ್ಳಿ ವ್ಯಾಪಾರ ಆಗಿರ್ಬೋದು ಇತ್ಯಾದಿ ಯಾವುದೇ ಅಂಗಡಿಗಳು ಇದ್ದಂಥ ಪಕ್ಷದಲ್ಲಿ ಲೀಸು, ರೆಂಟು ಅಥವಾ ನಿಮ್ಮ ಸ್ವಂತ ಅಂಗಡಿಗಳು, ಮಳಿಗೆಗಳು ಇದ್ದಂಥ ಜಾಗದಲ್ಲಿ ಅವಶ್ಯವಾಗಿ ಇದನ್ನು ಬಳಸ್ಬೋದು. ನಾನ್ ವೆಜ್ಜನ್ನು ಮಾರಾಟ ಮಾಡ್ತಕ್ಕಂಥದ್ದು ಇಂಥ ವಿಧಾನಗಳಿಗೆ ಇದು ಆಗೋದಿಲ್ಲ. ಕೇವಲ ವ್ಯಾಪಾರ ಅಭಿವೃದ್ಧಿಗೆ ಸಕಾರಾತ್ಮಕ ಹೂ ಮಾರಲಿ, ಹಣ್ಣು ಮಾರಲಿ, ತರಕಾರಿ ಮಾರಲಿ, ದಿನಸಿ ವಸ್ತುಗಳನ್ನು ಮಾಡಲಿ, ಬಳೆ ಇತ್ಯಾದಿ ಏನು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತೆ ಅಲಂಕಾರಿಕ ವಸ್ತುಗಳು, ಸೌಂದರ್ಯವರ್ಧಕ ವಸ್ತುಗಳು, ಬಟ್ಟೆಗಳನ್ನು ಮಾರ್ತಕ್ಕಂಥದ್ದು, ಪಾತ್ರೆ ಇತ್ಯಾದಿ, ಮಾಂಸ ಆಹಾರವನ್ನು ಬಿಟ್ಟು ಯಾವ ಜೀವಕ್ಕೆ ಹಾನಿ ಮಾಡ್ತಕ್ಕಂಥದ್ದಿರುತ್ತೆ ಅಂಥ ವ್ಯವಹಾರಗಳನ್ನು ಬಿಟ್ಟು ಅನ್ಯ ವ್ಯವಹಾರಗಳನ್ನು ನೀವು ಮಾಡೋದಾದರೆ ಹೋಟೆಲ್ ಉದ್ಯಮಗಳಲ್ಲೂ ಕೂಡ, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಕ್ಕಂಥ ಆಫೀಸ್ಗಳಲ್ಲೂ ಕೂಡ ನೀವು ಅವಶ್ಯವಾಗಿ ಇದನ್ನು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ, ವ್ಯವಹಾರಗಳು ಚೆನ್ನಾಗಿ ಆಗ್ತವೆ ಮತ್ತು ಸಾಲ ಬಾಧೆಗಳು ಕೂಡ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಕೊಟ್ಟಿರ್ತಕ್ಕಂಥ ಸಾಲಗಳಾಗಿರ್ಬೋದು, ತೆಗೆದುಕೊಂಡಿರ್ತಕ್ಕಂಥ ಸಾಲಗಳಾಗಿರ್ಬೋದು, ಏನು ಸ್ಟಕ್ ಆಗಿರ್ತಾವೆ ಅವು ಹಂತ ಹಂತವಾಗಿ ಸಮಸ್ಯೆ ನಿಧಾನವೇ ಪ್ರಧಾನ ಅನ್ನುವ ರೀತಿಯಾಗಿ ದಿನ ಕಳೆದಂತೆ ಕಳೆದಂತೆ ಸಮಸ್ಯೆ ನಿವಾರಣೆ ಆಗಿ ಅನುಕೂಲ ಆಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರನ್ನು ನಿರಂತರ ಬಳಸಿ ನೋಡಿ, ಒಂದು 3 ತಿಂಗಳು 6 ತಿಂಗಳು ಬಳಸಿ ನೋಡಿ ಯಾವ ರೀತಿಯಾದಂಥ ರಿಸಲ್ಟ್ ಬರುತ್ತೆ ಅದೇ ನಿಮಗೆ ಗೊತ್ತಾಗುತ್ತೆ, ನೀವೇ ಕಮೆಂಟ್ ಮಾಡ್ಬೋದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲು ಮತ್ತು ಪೌಡರ್ ಆಗಿದೆ. ಈ ಒಂದು ಆಯಿಲ್ ಪೌಡರ್ನ ಬಳಸೋದ್ರಿಂದ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಈ ಆಯಿಲನ್ನು ಹಾಕಿದ್ರೆ ದುಷ್ಟಾತ್ಮಗಳಿದ್ದಂಥ ಪಕ್ಷದಲ್ಲಿ ನಿಮ್ಮ ಮೈಯಲ್ಲಿ ಕಡ್ತಾ ಬರೋದು, ಉರಿ ಬರೋದು, ಊತ ಬರೋದು, ಇನ್ಯಾವುದಾದ್ರೂ ಒಂದು ಲಕ್ಷಣಗಳಾಗುತ್ತೆ, ಬೇದಿ ಆಗ್ತಕ್ಕಂಥದ್ದು, ತಲೆ ತಿರುಗ್ತಕ್ಕಂಥದ್ದು, ಇಂಥ ಸಮಸ್ಯೆಗಳಾಗುತ್ತೆ. ಆದರೆ ದೀರ್ಘಕಾಲ ಇರೋದಿಲ್ಲ. ಅದು ಏನು ಸಮಸ್ಯೆಗಳು ಬರುತ್ತೆ ಅದು ದುಷ್ಟಾತ್ಮಕ್ಕೆ ಬರ್ತಾ ಇರುತ್ತೆ, ಅದು ಹಂತ ಹಂತವಾಗಿ ನಿವಾರಣೆ ಕೂಡ ಆಗುತ್ತೆ. ಇದನ್ನು ನೀವು ಬಳಸಿ ನೋಡ್ಬೋದು. ತಲೆಗೆ ಹಚ್ತಕ್ಕಂಥ ಆಯಿಲನ್ನು ಹಾಕಿ ಯಾರಿಗೆ ತಲೆ ಕೂದಲು ಉದುರೋಗಿರುತ್ತೆ, ಯಾವುದೇ ಕಾರಣಕ್ಕೆ ಉದುರೋಗಿರಲಿ, ಆ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಹಾಗೆಯೇ ಆತ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೀರು ಕಜ್ಜಿ ಇತ್ಯಾದಿ ಏನೇನು ಬರ್ತಾ ಇರ್ತವೆ, ಹಾಗೆ ಡ್ರ್ಯಾಂಡಫ್ ಆಗ್ತಕ್ಕಂಥದ್ದು, ಡ್ರೈನೆಸ್ ಆಗ್ತಕ್ಕಂಥದ್ದು, ಕೂದಲು ಉದುರೋದು, ಒಣಗೋದು ಇತ್ಯಾದಿ, ಒಂಥರ ಸುಕ್ಕಾಗೋದು, ಶೈನ್ ಕೊಟ್ಕೊಳ್ಳೋದು, ಇದೆಲ್ಲ ಏನಾಗ್ತಾ ಇರುತ್ತೆ ಅಂಥ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತವೆ. ಈ ಒಂದು ಆಯಿಲನ್ನು ನೀವು ಬಳಸಿ ಅದರ ಪ್ರಯೋಜನವನ್ನು ಪಡಿಬೋದು. ಉದುರೋಗಿರ್ತಕ್ಕಂಥ ಕೂದಲು ಕೂಡ ಚೆನ್ನಾಗಿ ಬೆಳೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಹುಳ್ಕಲ್ ನೋವು ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಯಾರಿಗೆ ದಂತಕ್ಷಯ ಬರಬಾರ್ದು ಅಂತ ಇದ್ದರೆ ಮಕ್ಕಳಿಗೆ, ದೊಡ್ಡವರಿಗೆ, ಯಾರಿಗಾದ್ರು ಇದು ಆಯುರ್ವೇದಿಕ್ ಔಷಧಿ ತುಂಬ ಚೆನ್ನಾಗಿದೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಕೂಡ ಇದನ್ನು ಬಳಸ್ಬೋದು. ನೀರಿಗೆ ಹಾಕ್ಕೊಂಡು ಪುಡಿ ಕಷಾಯವನ್ನು ಮಾಡಿಕೊಂಡು ಮುಕ್ಳಿಸಿ ಉಗೀತಕ್ಕಂಥದ್ದು ಒಂದು 5 ನಿಮಿಷ, 1 ನಿಮಿಷ, ಒಂದು 30 ಸೆಕೆಂಡು, 1 ನಿಮಿಷ ಹೀಗೆ ಉಗಿದ್ರಿಂದ ಆ ಒಂದು ದಂತಕ್ಷಯ ಆಗ್ತಕ್ಕಂಥದ್ದೆಲ್ಲ ನಿವಾರಣೆ ಆಗುತ್ತೆ. ಮತ್ತು ಉಳ್ಕಲ್ ನೋವಿದ್ರೂ ಕೂಡ ನಿವಾರಣೆ ಆಗ್ತಾ ಬರ್ತವೆ. ಬೇಗ ಬೇಗ ಆ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಆ ಸಮಸ್ಯೆ ನಿವಾರಣೆ ಆಗೋವರೆಗೂ ಕೂಡ ಔಷಧಿಯನ್ನು ನೀವು ಬಳಸಬೇಕು. ಜೊತೆಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂತೆ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡೋದು, ಸಿವಿಲ್ ಮ್ಯಾಟ್ರ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಈ ಥರ ಯಾವುದೇ ಕಾನೂನಾತ್ಮಕ ಸಮಸ್ಯೆ ಇದ್ದರೂ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.